Hello hi friends, welcome to my Shigadi Vlogs channel. Please friend, ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರು ಕಮೆಂಟು ಮಾಡಿ ಫ್ರೆಂಡ್ಸ್. ಹಾಗೆ ಈ ಹಳೆಯ ಕಾಲದ ಒಂದು ಸ್ವೀಟು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ಈ ರೆಸಿಪಿ ಹೇಗಿದೆ ಅಂತ ಹೇಳಿ, ಮತ್ತು ಯಾರ್ಯಾರು ಇದನ್ನೆಲ್ಲ ಮಾಡ್ತಾಯಿದ್ರಿ, ಮತ್ತು ಇದೆಲ್ಲ ಅಜ್ಜಿ ಕಾಲದ ರೆಸಿಪಿ ಅಂತ ಹೇಳ್ತಾರೆ. ಸೊ ಸ್ವೀಟು ಆ ಕಾಲದಲ್ಲೆಲ್ಲ ನಾವು ಹೊರಗಡೆ ಹೋಗಿ ಬೇಕ್ರಿಲಿ ತೊಗೊಂಡು ತಿಂತಾ ಇರಲಿಲ್ಲ, ಅಂದರೆ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ ಆ ಕಾಲದವ್ರಿಗೆಲ್ಲ. ಸೊ ಹಾಗಾಗಿ ಮನೇಲಿ ಯಾವುದಾದ್ರೂ ಒಂದು ಉಪಯೋಗಿಸ್ಕೊಂಡು ಇರೋದ್ರಲ್ಲೇ ಸ್ವೀಟ್ ಮಾಡ್ತಾರೆ. ಸೊ ಹಾಗಾಗಿ ಈ ಸ್ವೀಟು ನಿಮಗೋಸ್ಕರ. ಫಸ್ಟ್ ನಾನು ತೋರಿಸ್ದಾಗೆ ಮೊದಲು ನೀವು ತೊಳೆದು ಹಾರಾಕೊಂಡಿರುವಂತಹ ಅಕ್ಕಿನ ಸ್ವಲ್ಪ ಉಗುರು ಬೆಚ್ಚಗೆ ಅಂದರೆ ಕೆಂಪಿಗೆ ಹುರ್ಕೋಬೇಕು. ನೆಕ್ಸ್ಟು ನೋಡಿ, ಇದರಲ್ಲಿ ಇಲ್ಲಿ ತೋರಿಸ್ತೀನಿ ನೋಡಿ ಏನೇನು ಬೇಕು ಅದಕ್ಕೆ ಅಂತ ಹೇಳ್ಬಿಟ್ಟು. ಒಂದು ಬೌಲು ನಾವು ತೊಳೆದು ಹುರ್ಕೊಂಡು, ತೊಳೆದು ಆರ ಒಣಗಿರುವಂಥ ಅಕ್ಕಿನ ಹುರ್ಕೊಂಡು, ಅಂದರೆ ಕೆಂಪಿಗೆ ಹುರ್ಕೊಂಡು ಪುಡಿ ಮಾಡ್ಕೊಂಡಿರುವಂಥ ಅಕ್ಕಿ ಬೇಕು. ಅಂದರೆ ಒಂದು ಬೌಲ್ ಅಕ್ಕಿ, ಒಂದು ಅಚ್ಚು ಬೆಲ್ಲ, ಗಸಗಸೆ, ಕೊಬ್ಬರಿ ತುರಿ ಮತ್ತು ಏಲಕ್ಕಿ. ಹಾಗೆ ಇದಕ್ಕೆ ಕಡಲೆ ಅಂದರೆ ಹುರಿಗಡಲೆ ಅಂತಂತಾರಲ್ವ, ಅದನ್ನ ಪುಡಿ ಮಾಡಿಕೊಂಡು ಹಾಕಿದ್ರೆ ಇನ್ನು ಟೇಸ್ಟು ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಅದನ್ನು ಹಾಕ್ಕೊಳ್ಳಿ. ಬಟ್ ನಾನು ಅದನ್ನು ಇವಾಗ ಸೇರಿಸಿಲ್ಲ. ಬಟ್ ನೀವು ಬೇಕು ಅಂದರೆ ಅದು ಹಾಕ್ಕೊಳ್ಳಿ. ಅದು ಹಾಕ್ಕೊಂಡ್ರೆ ಟೇಸ್ಟು ಸಖತ್ತಾಗಿ ಬರುತ್ತೆ. ಮಾಡಿ ನೋಡಿ ಒಂದು ಸಲ ನೋಡಿ. ಗಸಗಸೆ, ಒಂದು ಅಚ್ಚು ಬೆಲ್ಲ, ಒಂದು ಬೌಲು ಅಕ್ಕಿ ಹಿಟ್ಟು. ನಾನು ಹೇಳಿದ್ನಲ್ಲ ಆ ಥರ ಅಕ್ಕಿನ ತೊಳೆದ್ಬಿಟ್ಟು ಒಣಗಾಕ್ಬಿಟ್ಟು ಅದನ್ನು ಕೆಂಪಿಗೆ ಹುರ್ಕೊಂಡು ಆಮೇಲೆ ಮಿಕ್ಸಿಲೇ ಪುಡಿ ಮಾಡ್ಕೊಳ್ಳಿ, ಏನೂ ತೊಂದರೆ ಆಗೋಲ್ಲ.
ಗಸಗಸೆ ತಗೊಳ್ಳಿ, ಕೊಬ್ಬರಿ 1 ಕಪ್ಪು ಮತ್ತು 2 ಏಲಕ್ಕಿ ಕಾಯಿ.
ಸ್ವಲ್ಪ ನುಣ್ಣಗೆನೇ ಪುಡಿ ಮಾಡ್ಕೊಳ್ಳಿ. ಏಲಕ್ಕಿ ಕಾಯಿ ಬೇಕು, ತುಂಬ ಚೆನ್ನಾಗಿರುತ್ತೆ ಈ ಸ್ವೀಟ್.
ಇದನ್ನು ಹುರಿದ್ಬಿಟ್ಟು ನಾನು ಆಗಲೇ ತೋರಿಸ್ದೆ ಅಲ್ವಾ, ಹುರಿದ್ಬಿಟ್ಟು ಅಕ್ಕಿನ ಪುಡಿ ಮಾಡ್ಕೊಳ್ಳಿ.
ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ. ಮತ್ತು ಕಡಲೆ ಪುಡಿ ಹಾಕ್ಕೊಳ್ಳಿ, ಅದನ್ನು ಚೆನ್ನಾಗಿರುತ್ತೆ.
ಒಂದು ಅಚ್ಚು ಬೆಲ್ಲ.
ಈಗ ಒಂದು ಬಟ್ಲು ಅಕ್ಕಿ ಪುಡಿಗೆ ನಾವು ಇದರಲ್ಲಿ ನಾನು ತೋರಿಸ್ತೀನಲ್ಲ 2.5 ಕಪ್ಪು ನೀರು ಹಾಕ್ಕೊಂಡು ಚೆನ್ನಾಗಿ ಒಂದಷ್ಟು ಬೆಲ್ಲ ಮುಳುಗುವಷ್ಟು ಹಾಕಿ ಅದನ್ನು ಪಾಕ ಮಾಡ್ಕೊಳ್ಳಿ. ಇದಕ್ಕೇನು ಎಳೆ ಪಾಕ ಅಂತ ಏನು ಬೇಕಾಗಿಲ್ಲ, ಜಸ್ಟ್ ಕರ್ಗಿದ್ರೆ ಸಾಕು ಅದು ಅಷ್ಟೇ. ಇದು ಒಂದೆಳೆ ಪಾಕ ಎರಡೆಳೆ ಪಾಕ ಏನು ಬೇಕಾಗಿಲ್ಲ. ಅದಕ್ಕೆ ನೋಡಿ ಈ ಥರ ನಮಗೆ ಅಕ್ಕಿ ತರಿ ಅಂದರೆ ಅಕ್ಕಿ ಹಿಟ್ಟು ಅಂತ ಹೇಳ್ತೀವಲ್ಲ, ಅದನ್ನು ಹಾಕ್ಕೊಳ್ಳಿ. ಅದ್ರ ಮೇಲೇ ನೀವು ಕೊಬ್ಬರಿ ತುರಿ ಮತ್ತು ಹುರ್ಗಡ್ಲೆ ಪುಡಿ, ಹಾಗೆ ಗಸಗಸೆ ಮತ್ತು ಏಲಕ್ಕಿ ಎಲ್ಲನೂ ಹಾಕ್ಕೊಬಿಡಿ ಅದಕ್ಕೇ. ಏಕೆಂದರೆ ಚೆನ್ನಾಗಿ ಕುದೀತಿರ್ಬೇಕಾದ್ರೆ ಇದನ್ನೆಲ್ಲ ಹಾಕ್ಕೊಂಡ್ರೇ, ಅಂದರೆ ಇವಾಗ ನಾವು ಹೊಂದಿಸ್ಬೇಕು. ಇದನ್ನೇ ನಾವು ಅತಿ ಈಗ ಮುದ್ದೆಗೆ ಬೇಯಬೇಕು ಅಂತ ಹೇಳ್ತೀವಲ್ಲ, ಆ ಥರ ಏನು ಬೇಯಿಸೋದೇನು ಬೇಕಾಗಿಲ್ಲ ಅಕ್ಕಿ ಹಿಟ್ಟನ್ನ. ಸೊ ಹಾಗಾಗಿ ಇದನ್ನು ನೀವು ನೀರು ಪಾಕ ಕುದಿಬೇಕಾದ್ರೇ ಹಾಕ್ಕೊಳ್ಳಿ. ನೋಡಿ ನಿಮಗೆ ಕಣ್ಣಳತೆ ಎಷ್ಟು ಬೇಕಷ್ಟು, ಸ್ವಲ್ಪ ನೀರು ಜಾಸ್ತಿ ಆಗಿದ್ರೆ ಅದನ್ನು ಸ್ವಲ್ಪ ತೆಗೆದಿಟ್ಕೊಳ್ಳಿ. ನಿಮಗೆ ಮುನ್ನ ಅದನ್ನು ಹೊಂದಿಸಬೇಕಾದ್ರೆ ಏನಾದರೂ ಗಟ್ಟಿ ಆದರೆ ಅದನ್ನು ಹಾಕ್ಕೊಂಡು ನೀವು ತೆಳ್ಳಗೆ ಬೇಕು ಅಂದರೆ ನೀವು ಹೊಂದಿಸ್ಕೋಬೋದು. ನೋಡಿ ಈ ಥರ ಅದನ್ನೆಲ್ಲ ಹಾಕ್ಕೊಂಡು ನಾವು ಮುದ್ದೆ ತಿರುಗ್ತೀವಿ ನೋಡಿ, ಅದೇ ಥರ ಚೆನ್ನಾಗಿ ಈ ಥರ ತಿರುಗಿ. ಅಂದರೆ ಅದು ನೀವು ನಾನ್ ಸ್ಟಿಕ್ಕೇ ಬೇಕು ಅಂತ ಏನಿಲ್ಲ, ನಿಮಗೆ ಹದ ಏನಾದ್ರು ಚೆನ್ನಾಗಿ ಬಂದಿದ್ದರೆ ನೋಡಿ ಈ ಥರ ಅದು ಸ್ವಲ್ಪನೂ ಪಾತ್ರೆಗೆ ಅಂಟೋದೇ ಇಲ್ಲ, ಆ ಥರ ಬರುತ್ತೆ. ಇದು ನಮ್ಮಮ್ಮ ಮಾಡ್ತಾ ಇರೋವಂಥದ್ದು. ಸೊ ಹಾಗಾಗಿ ನೋಡಿ, ಅಂದರೆ ಪಾಕ ನಿಮಗೆ ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಸೊ ಅದಕ್ಕೆ ಹೇಳಿದ್ದು ಪಾಕನ ಸ್ವಲ್ಪ ತೆಗೆದು ಇಟ್ಕೊಳ್ಳಿ ಅಂತ. ತೆಗೆದು ಇಟ್ಕೊಂಡ್ರೆ ಈ ಥರ ಗಟ್ಟಿ ಆದರೆ ಪುನಃ ನೀವು ಅದನ್ನು ಹೊಂದಿಸ್ಕೋಬೋದು. ನೋಡಿ ಈ ಥರ ಚೆನ್ನಾಗಿ ಹೊಂದಿಸ್ಕೊಳ್ಳಿ.
ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಹೊರ್ಗಡೆ ಆ ಬರ್ಫಿ ಈ ಬರ್ಫಿ ಎಲ್ಲ ತಗೋತಿರಲ್ವ, ಏನು ಬೇಡ ಇದಕ್ಕೆ. ಮೈದಾ ಹಿಟ್ಟು ಬೇಡ. ಮತ್ತು ನೀವು ಏನಾದರೂ ಈಗ ಮೈದಾ ಹಿಟ್ಟು ಈಗ ತಿನ್ನಬಾರ್ದು ಅಂತ ಹೇಳ್ತಾರಲ್ವ, ಮೈದಾ ಹಿಟ್ಟು ಬೇಡ. ಮತ್ತು ತುಪ್ಪ, ಹೆಚ್ಚು ತುಪ್ಪನೂ ಬೇಕು ಅಂತ ಏನೂ ಇಲ್ಲ. ಜಸ್ಟ್ ಅಕ್ಕಿ ಹಿಟ್ಟು ಮತ್ತು ಬೆಲ್ಲ ಇದಿದ್ರೇ ಸಾಕು, ಅದು ಸ್ವೀಟು ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಬೇಕು ಅಂದರೆ ಹಾಕ್ಕೊಳ್ಳಿ, ಅಂದರೆ ಟೇಸ್ಟಿಗೆ ಬೇಕಾದರೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ ಸಾಕು. ನೋಡಿ, ಅದು ನಮ್ಮಮ್ಮ ಚೆನ್ನಾಗಿ ಬೆಂದಿದೆಯಾ ಅಂತ ಅಂದ್ಬಿಟ್ಟು ಮುಟ್ಟಿ ನೋಡ್ತಿದ್ದಾರೆ. ಅದು ಕೈಗೆ ಅಂಟಲಿಲ್ಲ ಅಂದರೆ ಬೆಂದಿದೆ ಅಂತಲೇ ಅರ್ಥ. ಸೊ ಹಾಗಾಗಿ ಚೆನ್ನಾಗಿ ಬೆಂದಿದೆ ಅದು ಎಲ್ಲ. ನೋಡಿ, ಈ ಥರ ನೀಟಾಗಿ ಹೊಂದಿಸ್ಕೊಳ್ಳಿ. ಅಂದರೆ ಅದು ತುಂಬ, ಅಂದರೆ ಅದು ಅಕ್ಕಿದ್ರಿಂದ ಮಾಡಿರೋದ್ರಿಂದ ಟೇಸ್ಟು ಅಷ್ಟೇ ಸಖತ್ತಾಗಿರುತ್ತೆ. ತಿಂದು ಮಾಡಿ ನೋಡಿಬಿಟ್ಟು ನೀವು ಒಂದು ಸಲ ಟೇಸ್ಟ್ ಮಾಡಿ ಹೇಳಿ ಯಾವ ಥರ ಬಂದಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಅದನ್ನು ಸ್ವಲ್ಪ ತೊಳೆದ್ಬಿಟ್ಟು ಅದನ್ನು ಹಾಕ್ಕೊಂಡು ಹೊಂದಿಸ್ತಿದ್ದಾರೆ. ಮತ್ತು ಬೇರೆ ಅದನ್ನು ಹಾಕ್ಕೋಬೇಕಲ್ವ, ಅದಕ್ಕೋಸ್ಕರ ಒಂದು ತಟ್ಟೆಗೆ ನೀವು ಈ ಥರ ತುಪ್ಪನ ಸವರ್ಕೊಳ್ಳಿ. ಏಕೆಂದರೆ ಅದು ಅಂಟ್ಕೊಂಡ್ಬಿಡುತ್ತಲ್ವ, ಅದಕ್ಕೋಸ್ಕರ ಅಷ್ಟೇ. ಈಗ ನಾವು ಮೈಸೂರು ಪಾಕ ಆಗಲಿ ಯಾವುದಕ್ಕೆ ಆಗಿದ್ರೂ ಆಗಲಿ ಎಣ್ಣೆ ತುಪ್ಪ ನೀವು ಬೇಕೇ ಬೇಕು ಸ್ವೀಟ್ ಮಾಡೋದಕ್ಕೆ. ಎಣ್ಣೆ ತುಪ್ಪದ ಯಾವ ಸ್ವೀಟನ್ನು ಕೂಡ ನೀವು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಬಟ್ ಇದಾದರೆ ನಾವು ಹೆಲ್ತಿ ಫುಡ್ಡು ಚೆನ್ನಾಗೂ ಇರುತ್ತೆ ಒಂಥರ ತಿನ್ನೋದಕ್ಕೂ ಅಷ್ಟೇ. ಮತ್ತು ಯಾರ್ಯಾರು ಈ ಆಯಿಲ್ ಕಂಟೆಂಟೆಲ್ಲ ಬೇಡ ಅಂತಿರ್ತಿಲ್ಲ ಅವರು ಈ ಸ್ವೀಟ್ ಮಾಡ್ಕೊಂಡು ತಿನ್ನಿ. ಸಕ್ಕರೆ ಉಪಯೋಗಿಸಲ್ಲ, ಸಕ್ಕರೆ, ಮೈದಾ, ಎಣ್ಣೆ, ತುಪ್ಪ ಏನೂ ಇಲ್ಲದೆ ಇರುವಂತಹ ಸ್ವೀಟು. ಈ ಥರ ತಟ್ಟೆಗೆ ತಟ್ಕೊಂಡು ಮೇಲೆ ಈ ಥರ ಕೊಬ್ಬರಿನ ಮೇಲೆ ಉದುರಿಸ್ಕೊಂಡು ತಟ್ಕೊಂಡು ಅದ್ರ ಮೇಲೆ ಡ್ರೈ ಫ್ರೂಟ್ಸ್ ಬೇಕು ಅಂದರೆ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ, ಗಸಗಸೆ ಬೇಕು ಅಂದರೂ ಅಷ್ಟೇ ಹುರಿದ್ಬಿಟ್ಟು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಈ ತಟ್ಬಿಟ್ಟು ಈ ಥರ ಒಣಗಿದ ಮೇಲೆ ನೀವು ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡಿಬಿಟ್ಟು ಸ್ವೀಟ್ ಥರ ಮಾಡ್ಕೊಳ್ಳಿ. ಅಂದರೆ ಬರ್ಫಿ ಥರ ಬೇಕಾದರೂ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಉದ್ದುದ್ದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್. ಅಂದರೆ ನಮ್ಮ ಆ ಕಾಲದಲ್ಲಿ ಮಾಡಿರುವಂತಹ ಸ್ವೀಟು ಕೂಡ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು, ತುಪ್ಪ ಎಣ್ಣೆ ಇಲ್ದೇ ಅಂತಂದ್ಬಿಟ್ಟು ನಿಮಗೂ ಕೂಡ ಗೊತ್ತಾಗುತ್ತೆ. ಮಾಡಿಬಿಟ್ಟು ಯಾವ ಥರ ಬಂದಿದೆ ಅಂತಂದ್ಬಿಟ್ಟು ಹೇಳಿ ಫ್ರೆಂಡ್ಸ್. ಈ ಸ್ವೀಟು ಇದು ನಮ್ಮಮ್ಮ ಬಂದರೆ ನಾವು ಯಾವಾಗಲೂ ಮಾಡಿಸೇ ಮಾಡಿಸ್ತೀವಿ. ಇದೆಲ್ಲ ನಮಗೆ ಅಂದರೆ ತುಂಬ ಇಷ್ಟ. ಹಾಗೆ ಇದ್ರ ಜೊತೆಗೆ ಬಂದು ಪೈನಾಪಲ್ ಇತ್ತು, ಅದರದ್ದು ಜ್ಯೂಸ್ ಕೂಡ ಮಾಡಿದ್ದು. ಸೊ ಒಂದು ಕ್ಲಿಪ್ ಹಾಕಿದ್ದೀನಿ ಅಷ್ಟೇ. ಸ್ವೀಟು ತುಂಬ ಚೆನ್ನಾಗಿದೆ ನೋಡಿ. ಯಾರ್ಯಾರಿಗೆ ಈ ಸ್ವೀಟ್ ಇಷ್ಟ ಆಯಿತು, ಹಾಗೆ ಈ ವಿಡಿಯೋ ಕೂಡ ಯಾರ್ಯಾರಿಗೆ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ಇಲ್ಲಿಗೆ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈಗ ಒಂದು ನಿಮಗೋಸ್ಕರ ಹಿತ ನುಡಿ ಅಂತ ಹೇಳಿಬಿಟ್ಟು, ಏನಪ್ಪ ಅಂದರೆ ಜೀವನದಲ್ಲಿ ನಿಮಗೆ ನೋವೇ ಆಗದಿದ್ದರೂ ಸುಖದ ಮಹತ್ವ ಗೊತ್ತಾಗೋದಿಲ್ಲ ಅಲ್ವಾ? ಕಷ್ಟ ಬಂದ್ರೇ ಸುಖ ಗೊತ್ತಾಗೋದು. Thank you friends, thank you.